ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ ಮನದಂಗಳ ಚಾನಲ್ಗೆ ಸ್ವಾಗತ. ನಾನಿವತ್ತು ಒಂದು ಹೊಸ ಟಾಪಿಕ್ನೊಂದಿಗೆ ಬಂದೀನಿ. ಏನಪ್ಪ ಅಂತಂದ್ರೆ, ಇನ್ನು ಮುಂದೆ ಮಕ್ಕಳ ಹಾಲಿಡೇಸ್ ಸ್ಟಾರ್ಟ್ ಆಗ್ತಾವೆ. ಸೊ ಹಾಲಿಡೇಸ್ನಲ್ಲಿ ಯಾವ ಥರ ಟೈಮ್ ಸ್ಪೆಂಡ್ ಮಾಡೋದು ಅನ್ನೋದ್ರ ಬಗ್ಗೆ ಮಾತಾಡ್ಲಿಕ್ಕೆ ಇವತ್ತು ಬಂದೀನಿ. ನೋಡಿರಿ, ಪ್ರತಿ ಸಲನೂ ಹಾಲಿಡೇಸ್ ಬರ್ತಾವೆ ಹೋಗ್ತಾವೆ, ಅದು ನಡೀತಾನೆ ಇರುವಂಥ ಒಂದು ಪ್ರೊಸೆಸ್. ವರ್ಷ ಬರ್ತವು, ವರ್ಷವೂ ದಿನಗಳು ಹೋಗ್ತವು, ಅದೇ ಥರ ಇರ್ತದೆ. ಆದ್ರೆ ಈ ಸಲ ಈ ನಮಗೆ ಸಿಗುವಂಥ ಹಾಲಿಡೇಸ್ನ ಅತಿಯಾಗಿ ಕ್ವಾಲಿಟೇಟಿವ್ ಆಗಿ ನಾವು ಹೆಂಗೆ ಮಾಡುವುದು ಅಂದ್ರೆ, ಒಂದು ಈ ಸಮ್ಮರ್ ಹಾಲಿಡೇಸ್ ಮಕ್ಕಳ ಮನಸ್ಸನ್ನು ಯಾವ ಥರ ಗಟ್ಟಿ ಮಾಡೋದು ಮತ್ತು ಒಳ್ಳೆಯದ್ರ ಕಡೆ ಮಕ್ಕಳನ್ನು ಹೆಂಗೆ ತರೋದು ಅನ್ನೋದ್ರ ಬಗ್ಗೆ ನಾ ಮಾತಾಡ್ತೀನಿ. ಕೆಲವು ಜನರಿಗಿದು ತುಂಬಾ ಉಪಯೋಗ ಆಗ್ತದೆ. ಯಾರು ಮಕ್ಕಳನ್ನು ಹೆಂಗೆ ಟೈಮ್ ಸ್ಪೆಂಡ್ ಮಾಡೋಣಪ್ಪ ಅಂತ ವಿಚಾರ ಮಾಡ್ತಿರ್ತೀರಿ, ಅಂಥವ್ರಿಗೆಲ್ಲ ತುಂಬಾ ಯೂಸ್ಫುಲ್ ಆಗ್ತದೆ. ನೋಡಿರಿ, ನಾವು ಡೈಲಿ ಅಭ್ಯಾಸಗಳನ್ನು ಅಂದ್ರೆ ನಾಳೆ ನಾವು ಅವರು ಸ್ಕೂಲಿಗೆ ಹೋದರೂ ತೊಂದರೆ ಆಗಬಾರ್ದು. ಸೊ ಆ ಥರ ಈಗೂ ಕೂಡ ಅದೇ ಥರ ನಾವು ಟೈಮನ್ನು ಮೇಂಟೈನ್ ಮಾಡ್ಕೊಂಡು ಮಾಡಿದ್ರೆ ತುಂಬಾ ಚೆನ್ನಾಗಿರ್ತದೆ. ಮಕ್ಕಳನ್ನೆಲ್ಲ 6 ಗಂಟೆಗೆ ಎಬ್ಬಿಸ್ಬಿಟ್ಟು ಅವ್ರ ಜೊತೆಗೆ ನಾವು ಒಂದು ವಾಕ್ ಹೋಗೋದು. ಸೊ ಇದರಿಂದ ಏನಾಗ್ತೈತಪ್ಪ ಅಂತಂದ್ರೆ, ಮಕ್ಕಳಿಗೆ ನಮ್ಮ ಜೊತೆಗೆ ಅವರು ಕೂಡ ಟೈಮ್ ಸ್ಪೆಂಡ್ ಮಾಡ್ದಂಗೆ ಆಗ್ತೈತಿ. ಅಲ್ಲಿ ಕರ್ಕೊಂಡೋಗ್ಬಿಟ್ಟು ನೋಡಿ, ವಾಕ್ ಸಾಧ್ಯ ಇದ್ದರೆ ವಾಕ್ ಮಾಡಿ, ಇಲ್ಲ ಮನೇಲೇ ಯೋಗ, ಮಕ್ಕಳಿಗೆ ಯೋಗ ಕೊಡೋದ್ರಿಂದ ಕಾನ್ಸಂಟ್ರೇಷನ್ ಹೆಚ್ಚಾಗ್ತದೆ. ಸೊ ಅವರ ಬೌದ್ಧಿಕ ಬಲವನ್ನು ನಾವು ಸಾವಕಾಶವಾಗಿ ಅಂದ್ರೆ ಒಂದು ಉತ್ತುಂಗಕ್ಕೆ ಏರಿಸಲಿಕ್ಕೆ ಈ ಯೋಗ ಅನ್ನೋದು ತುಂಬಾ ಉಪಯೋಗ ಆಗ್ತದೆ. ಸೊ ಆ ರೀತಿಯಾಗಿಯೂ ಬಳಸ್ಬೋದು. ಧ್ಯಾನ ನೋಡಿ, ತುಂಬಾ ಸಿಂಪಲ್ ಇರ್ತಾವೆ, ಬಟ್ ಅವನ್ನೆಲ್ಲ ನಾವು ಬಳಸಲಿಕ್ಕೆ ಅಂದ್ರೆ ಅವನ್ನೆಲ್ಲ ಮಾಡ್ಲಿಕ್ಕೆ ನಾವು ಅಷ್ಟೊಂದು ವಿಚಾರ ಮಾಡಿರಂಗಿಲ್ಲ. ಅಂಥವುಗಳಿಂದ ಕೂಡ ನಾವು ನಮ್ಮ ಮಕ್ಕಳನ್ನ ಅತಿಯಾದ ಒಂದು ಸ್ಥಿರತೆಯನ್ನು ಕಾಪಾಡುವಲ್ಲಿ ಯಶಸ್ವಿ ಆಗ್ಬೋದು. ಸೊ ಆ ಥರ ಒಂದು 15 ನಿಮಿಷ ಯೋಗನೋ ಮಾಡ್ಕೊಂಡು ಧ್ಯಾನ ಮಾಡಿಬಿಟ್ಟು ಒಂದು 15 ನಿಮಿಷಗಳ ಕಾಲ ಹೊರಗೆ ಅಂದ್ರೆ ಚಂದ ಚಲೋ ಗಾಳಿ ಇದ್ದಾಗ ಹೊರಗೆ ಅವರಿಗೆ ವಾಕ್ ಮಾಡ್ಲಿಕ್ಕೆ ಕರ್ಕೊಂಡು ಹೋಗೋದು. ಆ ಕೂಲ್ ಏರಿಯಾದೊಳಗೆ ಮಕ್ಳು ತಿರ್ಗಾಡ್ದು ಅಂದ್ರೆ ಉತ್ತಮವಾದ ಒಂದು ಗಾಳಿಯನ್ನು ಅವ್ರು ಪಡ್ಕೊಂಡ್ರು ಅಂತಂದ್ರೆ ತುಂಬಾ ಚೆನ್ನಾಗಿ ಅವ್ರದ್ದು ಟೈಮ್ ಅಂದರೆ ಆ ಡೇ ಸ್ಟಾರ್ಟ್ ಆಗ್ತದೆ ಅಂತ ಹೇಳ್ಬೋದು. ಅದನ್ನು ಮಾಡ್ಕೊಂಬಂದ್ಬಿಟ್ಟು ಒಂದು ಫ್ರೆಶ್ ಆಗಿ ಒಂದು ಸ್ನಾನ, ಆಮೇಲೆ ಟಿಫಿನ್. ನೋಡಿರಿ, ಟಿಫಿನ ಅವ್ರ ಮಕ್ಳು ಹೇಳಿದ ಎಲ್ಲ ಟಿಫಿನು ನಾವು ಮಾಡಿಕೊಡ್ಬೋದು. ಆದರೆ ಈ ಮೊದಲ ಫಸ್ಟು ಊಟ ಅಂದರೆ ಬ್ರೇಕ್ಫಾಸ್ಟ್ ಹೆಸರೇ ಹೇಳುವಂಗೆ ಅದು ನೈಟೆಲ್ಲ ಉಪವಾಸ ಇರ್ತೀವಿ. ಸೊ ಮಾರ್ನಿಂಗ್ ಫಸ್ಟ್ನೇದು ಊಟ ಅದಾಗಿರ್ತದೆ. ಸೊ ಈ ಬ್ರೇಕ್ಫಾಸ್ಟ್, ಮೊದಲನೇ ಬ್ರೇಕ್ಫಾಸ್ಟ್ ಯಾವಾಗಲೂ ಹೆಲ್ದಿ ಆಗಿದ್ರೆ ಭಾಳ ಚೆನ್ನಾಗಿರ್ತದೆ. ನಾವು ಯಾವುದೋ ದೋಸೆನೋ ಇಡ್ಲಿನೋ ಮಾಡ್ತಿರ್ತೀವಿ. ಸೊ ಅದ್ರ ಜೊತೆಗೆ ಇನ್ನಷ್ಟು ವೆಜಿಟೇಬಲ್ಸ್ಗಳನ್ನು ಹಾಕಿ ವೆಜಿಟೇಬಲ್ ಸಲಾಡ್ಗಳನ್ನು ಮಕ್ಕಳಿಗೆ ತಿನ್ನಿಸೋದು ರೂಢಿ ಮಾಡಬೇಕು ಅನ್ನೋದಿತ್ತಪ್ಪ ಅಂದ್ರೆ ಈ ಟೈಮ್ ಒಳಗೆ ತುಂಬಾ ಯೂಸ್ ಆಗ್ತದೆ. ಯಾಕಂದರೆ ಮಕ್ಕಳು ನಮ್ಮ ಕೈಯಾಗಿರ್ತಾವೆ, ಅವರು ಸ್ಕೂಲಿಗೆ ಹೋಗ್ತಾರಲ್ಲ ಅನ್ನೋದು ಇರಂಗಿಲ್ಲ. ಸೊ ನಮ್ಮ ಜೊತೆಗೆ ಇರೋದ್ರಿಂದ ನಾವು ಅದನ್ನು ಮಾಡಿಬಿಟ್ಟು ಕತೆಗಳನ್ನು ನೋಡಿರಿ. ಈಗ ನಮ್ಗೆ ಬೇಕಾಗಿರೋದನ್ನು ಯಾವುದಪ್ಪ ಅಂದರೆ ಶಿಕ್ಷಣದ ಜೊತೆಗೆ ಮಾರಲ್ ಸ್ಪಿರಿಚುವಲ್ ಆ್ಯಕ್ಟಿವಿಟೀಸ್ ಒಳಗೂ ನಮ್ಮ ಮಕ್ಕಳು ಬೆಳೆಯೋದು ಭಾಳ ಮುಖ್ಯ ಆಗ್ತೈತಿ. ಯಾಕಂದರೆ ಇವುಗಳನ್ನು ಕೂಡ ನಾವು ಕಲಿಸೋದು ಮಕ್ಕಳನ್ನ ಜೀವನದೊಳಗೆ ಪ್ರಬಲರನ್ನಾಗಿ ಮಾಡ್ಲಿಕ್ಕೆ ತುಂಬಾ ಉಪಯೋಗ ಆಗ್ತೈತಿ. ಸೊ ಅದ್ರ ಸಂಬಂಧ ಏನದಲ್ಲ, ಅವರಿಗೆ ಈ ಒಂದು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡ್ಬಿಟ್ಟು ಆರಾಮಾಗಿ ಒಂದು ಯಾವುದೋ ಒಂದು ಅಂದರೆ ನೋಡಿರಿ, ಸಾಧ್ಯ ಆದ್ರೆ ಮನ್ಯಾಗ ಹೇಳ್ರಿ, ಇಲ್ಲಪ್ಪ ಅಂದರೆ ಎಷ್ಟೋ ಕಡೆ ಕ್ಲಾಸ್ಗಳು ಸ್ಟಾರ್ಟ್ ಮಾಡಿರ್ತಾರೆ. ಸೊ ಅಲ್ಲಿ ಹೇಳ್ಬೋದು. ಈ ಯಾವ ನಮ್ಮ ಪೌರಾಣಿಕ ಕತೆಗಳನ್ನು, ರಾಮಾಯಣ, ಮಹಾಭಾರತ ಅವೆಲ್ಲವುಗಳು ಕೇಳಲಿಕ್ಕಷ್ಟೇ ಕತೆಗಳಲ್ಲ, ನಮ್ಮ ಜೀವನದೊಳಗೆ ಅಳವಡಿಸ್ಕೊಳ್ಳೋಕ್ಕೂ ಅತ್ಯುತ್ತಮವಾದಂಥ ಕತೆಗಳಾಗ್ಯಾವ. ಎಷ್ಟೋ ಒಂದು ಅಲ್ಲಿ ನಡೆದಿರುವಂಥ ಪ್ರಸಂಗಗಳು, ಅವುಗಳನ್ನು ನಾವು ಚೆನ್ನಾಗಿ ಓದಿದ್ದೇ ಆದ್ರೆ ನಮ್ಮ ಜೀವನದಲ್ಲಿ ಬರುವಂಥ ಎಷ್ಟೋ ಕಷ್ಟಗಳನ್ನು ಆರಾಮಾಗಿ ನಿರಾಯಾಸವಾಗಿ ನಾವು ಪರಿಹರಿಸ್ಬೋದಾಗೈತಿ. ಅಂಥವುಗಳನ್ನು ಹೇಳ್ಕೊಡೋದು. ಎಳೆಯರ ರಾಮಾಯಣ ಅಂದರೆ ಮಕ್ಕಳ ಬೌದ್ಧಿಕ ಸಾಮರ್ಥ್ಯಕ್ಕೆ ಅನುಗುಣವಾಗಿ ನಾವು ಹೇಳಬೇಕಾಗ್ತದೆ. ಸೊ ಅವುಗಳನ್ನೆಲ್ಲ ಅವ್ರಿಗೆ ಹೇಳ್ಕೊಡೋದು. ಇದರಿಂದ ಏನಾಗ್ತೈತಿ, ನಮ್ಮ ಮಕ್ಕಳನ್ನ ಒಂದು ಮೊಬೈಲ್ ಅನ್ನುವಂಥ ಒಂದು ಭೂತದಿಂದ ನಾವು ತಪ್ಪಿಸ್ಬೋದು. ಸ್ಕ್ರೀನ್ ಮೊಬೈಲ್ ಅನ್ನೋಕ್ಕಿಂತಲೂ ಇಲ್ಲಿ ಟಿವಿನೂ ಇರಲಿ, ಮೊಬೈಲ್ ಇರಲಿ, ಯಾವುದೇ ಇರಲಿ, ಈ ಸ್ಕ್ರೀನ್ ಆ್ಯಕ್ಟಿವಿಟೀಸ್ಲಿಂತ್ರ ಸ್ವಲ್ಪ ದೂರ ಇರೋದ್ರಿಂದ ಮಕ್ಕಳು ಫ್ರೆಶ್ ಆಗಿರ್ತಾರಂತ ನನ್ನ ನಂಬಿಕೆ ಐತಿ. ಇದನ್ನು ಕೂಡ ಮೊನ್ನೆ ಮೊನ್ನೆನೇ ಸಾಕಷ್ಟು ಅಂದರೆ ನಾನು ಸರ್ಚ್ ಮಾಡಿದೆ ಇದು ವಿಡಿಯೋ ಮಾಡೋಕ್ಕಿಂತ ಮುಂಚೆ. ಭಾಳ ಜನ ಈ ಮೊಬೈಲ್ ಅನ್ನೋದ್ರಿಂದ ಭಾಳ ಮಕ್ಕಳು ಏನಾಗ್ಲಿಕತ್ತಾರಪ್ಪ ಅಂತಂದ್ರೆ ಒಂದು ಮನೋವ್ಯಾಕುಲತೆಗೆ ತಲುಪ್ಲಿಕತ್ತಾರ. ಸೊ ಅದನ್ನು ನಾವು ಆರಾಮಾಗಿ ನಿರಾಯಾಸವಾಗಿ ಈ ಥರ ಅವ್ರಿಗೆ ಟೈಮ್ ಸ್ಪೆಂಡ್ ಮಾಡೋದ್ರಿಂದ ಅವ್ರ ಜೊತೆಗೇ ನಾವು ಕೂಡ ಒಂದು ಟೈಮ್ ಉತ್ತಮವಾದಂಥ ಸಮಯವನ್ನು ಕಳೆಯೋದ್ರಿಂದ ಮಕ್ಕಳ ಬದಲಾವಣೆ ಆಗ್ತದೆ. ಅವುಗಳನ್ನು ಒಂದು ತಾಸು 2 ತಾಸು ಅವ್ರು ಓದಿದ್ರಂದ್ರೆ ತುಂಬಾ ಚಲೋ ಆಗ್ತದೆ. ಅದಾದಮೇಲೆ ಊಟ ಹೆಲ್ದಿಯಾಗಿರುವಂಥ ಊಟಗಳು, ಸಮರಕ್ಕೆ ಅನುಗುಣವಾಗಿ ಸಿಗುವಂಥ, ಅಂದರೆ ಈ ಬೇಸಿಗೆ ಕಾಲಕ್ಕೆ ಅನುಗುಣವಾಗಿ ಏನು ಸಿಗ್ತಾವೋ ಅವೆಲ್ಲ ಯೂಸ್ ಮಾಡ್ಕೋಬೋದು ನಾವು. ಮನೆಯಲ್ಲಿರುವಂಥ ಹಿರಿಯರ ಜೊತೆ, ಮನೆ ಮನೆ ಜನರ ಜೊತೆ ಮಕ್ಕಳು ಆರಾಮಾಗಿ ಬೆರೀಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಾಗ್ತದೆ. ಸೊ ಈ ಥರ ಮಾಡಿ ಆಮೇಲೆ ಈವ್ನಿಂಗ್ ಒಂದು ಆಟ, ಅವ್ರಿಗೆ ಯಾವ್ದು ಇಷ್ಟ ಇರ್ತದೋ ಆ ಆಟದೊಳಗೆ ನಾವು ಅವ್ರನ್ನ ಕೂಡಿಸಿದ್ವಿ ಅಂದ್ರೆ ತುಂಬ ಚೆನ್ನಾಗಿರ್ತದೆ. ಸೊ 4ರಿಂದ ಒಂದು 6 ಗಂಟೆನೋ ಅವರಿಗೆ 2 ತಾಸು ಆಗ್ತದೆ. ಆರಾಮಾಗಿ ಆಟ ಆಡ್ಕೊಂಡು ಬಂದ್ರಂದ್ರೆ ಮಕ್ಕಳು ತುಂಬ ಚೆನ್ನಾಗಿ ಆ ದಿನವನ್ನು ಸ್ಪೆಂಡ್ ಮಾಡಿದ್ರು ಅಂತ ಅವ್ರಿಗೂ ಅನ್ನಿಸ್ತದೆ. ಸೊ ಸಾಯಂಕಾಲ ಬೇಕಿದ್ರೆ ಮುಂದಿನ ತರಗತಿಗೆ ಅನುಕೂಲ ಆಗುವಂಗೆ ನಾವು 1 ಅವರ್ ಓದ್ಕೋ ಅಂದ್ರೂ ಅವ್ರು ಏನೂ ತಕರಾರು ಮಾಡಲಿಕ್ಕಿಲ್ಲ. ಸೊ ಈ ಥರ ಮಾಡಿದರೆ ತುಂಬಾ ಅವ್ರದ್ದು ಅಂದ್ರೆ ಯಾವ ರೀತಿ ಇಲ್ಲಿ ನೋಡಿ, ದೈಹಿಕವಾಗಿ, ಬೌದ್ಧಿಕವಾಗಿ, ಮಾನಸಿಕವಾಗಿಯೂ ಕೂಡ ನಾವು ಪ್ರಬಲರನ್ನಾಗಿ ಆರಾಮಾಗಿ ಮಾಡ್ಬೋದು. ಈ ತೆರನಾಗಿ ನಾವು 2 ತಿಂಗಳ ಕಾಲ, ಸಾರಿ 2 ತಿಂಗಳು ಬೇಡ, 40 ದಿನಗಳ ಕಾಲ ನಾವು ಮಾಡಿದ್ದೇ ಆದ್ರೆ ಒಬ್ಬ ಉತ್ತಮವಾದ ವಿದ್ಯಾರ್ಥಿಯನ್ನು ನಾವು ಮತ್ತೊಮ್ಮೆ ರೆಡಿ ಮಾಡಿ ಇಟ್ಟಂಗೆ ಆಗ್ತೈತಿ. ಸೊ ಇವತ್ತು ಏನು ಈ 2 ತಿಂಗಳ 40 ದಿನಗಳ ಕಾಲ ಏನು ಅವಕಾಶ ಐತಿ ಅವ್ರು ನಾವು ಬದಲಾಯಿಸ್ಲಿಕ್ಕೆ, ಇದನ್ನು ನಾವು ಸಂಪೂರ್ಣವಾಗಿ ಉಪಯೋಗಿಸ್ಕೊಂಡ್ವಿ ಅಂದ್ರೆ ನಾಳಿನ ಒಂದು 9 ತಿಂಗಳ ಕಾಲ ಆರಾಮಾಗಿ ಅವರು ಅಭ್ಯಾಸ ಮಾಡ್ಲಿಕ್ಕೆ ಅವರ ಆ ಸ್ಟ್ರೆಸ್, ಆ ಭಯ, ಆ ಟೈಮ್ ಇಲ್ಲ ನಮ್ಗನ್ನುವಂಥ ಒಂದು ಮನೋಭಾವ ಎಲ್ಲವನ್ನ ಇದು ನಿವಾರಿಸಿಬಿಡ್ತೈತಿ. ಇದರ ಸವಿ ನೆನಪೊಳಗವರು 9 ತಿಂಗಳ ನಿರಾಯಾಸವಾಗಿ ಟೈಮನ್ನು ಸ್ಪೆಂಡ್ ಮಾಡ್ತಾರೆ. ಸೊ ಆ ಥರ ನಾವು ಟೈಮ್ ಸ್ಪೆಂಡ್ ಮಾಡಿಸ್ಬೇಕು ಮಕ್ಕಳಿಗೆ ಅಂತಂದ್ರೆ ನೋಡಿರಿ, ಯಾವಾಗೋ ನಿಮಗೂ ಟೈಮ್ ಇತ್ತು, ಅವರಿಗೂ ಅವಕಾಶ ಇತ್ತು ಐತಿ, ನಿಮ್ಗೆ ಟೈಮ್ ಸಿಕ್ತು ಅಂತಂದ್ರೆ ಆಗೆಲ್ಲ ನಿಮ್ಮ ಅಂದರೆ ರಿಲೇಟಿವ್ಸ್ ಮನೆಗೆ ಆ ಥರ ಇಲ್ಲ ಅಂತಲ್ಲ. ಸೊ ಅದೇನಾಗತ್ತೆ, ಬಾಂಧವ್ಯ ಬೆಸೆಯುವುದು. ಇದರಿಂದ ಏನಾಗ್ತೈತಿ, ಅವ್ರಿಗೆ ಅವರು ಹೆಂಗೆ ಮಾತಾಡಬೇಕು ಅನ್ನೋದನ್ನು ಕೂಡ ಕಲ್ಕೊಂಡಂಗೆ ಆಗ್ತೈತಿ. ಸೊ ಹೆಂಗೆ ಬೆರಿಬೇಕು ಬೇರೆ ಜನರ ಜೊತೆ, ಫ್ರೆಂಡ್ಸ್ ಮನೆಗಳಿಗೆ ಇಲ್ಲ ಫ್ರೆಂಡ್ಸ್ ನಿಮ್ಮ ಮನೆಗೆ ಬರೋದಾಗಿರ್ಬೋದು, ರಿಲೇಟಿವ್ಸ್ ಬರೋದಾಗಿರ್ಬೋದು, ಇವುಗಳನ್ನು ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಕೂಡ ನಾವು ಈ ಟೈಮಲ್ಲಿ ಆರಾಮಾಗಿ ಮಾಡ್ಬೋದಾಗ್ತೈತಿ. ಸೊ ಏನು ಪೋಷಕರೇ, ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಈ 2 ತಿಂಗಳುಗಳೊಳಗೆ ನಾವು ಮಕ್ಕಳ ಜೊತೆಗೆ ಬೆರೆತು ಮಕ್ಕಳಾಗಿ ಮಕ್ಕಳನ್ನು ನಾವು ಪ್ರಬಲರನ್ನಾಗಿ ಮಾಡುವಲ್ಲಿ ಯಶಸ್ವಿ ಆಗಬೇಕಾಗೈತಿ. ಸೊ ಆ ನಿಟ್ಟೊಳಗೆ ನಾವೆಲ್ಲರೂ ಪ್ರಯತ್ನ ಮಾಡೋಣ ಅಂತ ಹೇಳ್ತೀನಿ. ಆಮೇಲೆ ಏನದಪ್ಪ ಅಂತಂದ್ರೆ, ಈ ಟೈಮ್ ಒಳಗೆ ನೋಡ್ರಿ, ಹೊರಗೆ ಬಿಸಿಲು ಭಾಳ ಅದ, ಅವಾಗವಾಗ ಅವ್ರಿಗೆ ನೀರು ಕುಡಿಲಿಕ್ಕೆ ಹೇಳುವುದು. ಸೊ ಇವೆಲ್ಲ ಭಾಳ ಸಣ್ಣ ಪುಟ್ಟ ಅನ್ನಿಸ್ತಾವ್ರಿ. ಆದರೆ ಕೆಲವೊಂದು ಕಡೆ ನಾವು ಲಕ್ಷ್ಯ ಕೊಡೋಂಗಿಲ್ಲ. ಯಾಕಂದ್ರೆ ಹಾಗೆ ಆ ಟೈಮ್ ಐತಿ, ಹಾಂ ಸೂಟಿ ಐತಿ, ಹಾಂ ಲೇಟ್ ಮಾಡಿ ಹೇಳಿ ಆರಾಮಾಗಿ ಆಡ್ಕೊಂಡಿರಲಿ. ಸೊ ಅಲ್ಲ, ಈ 2 ತಿಂಗಳೊಳಗೆ ಯಾಕೆ ನಮ್ಮ ಮಗು ಬದಲಾಗಿ ಒಂದು ಮುಂದಿನ 9 ತಿಂಗಳಿಗೆ ಪೌಷ್ಟಿಕತೆಯನ್ನು ತೊಗೊಂಡು ಹೋಗ್ತೈತಂದ್ರೆ ನಾವು ಯಾಕೆ ಮಾಡಬಾರ್ದು? ಮಾಡ್ಬೋದಲ್ಲ. ಸೊ ಅದನ್ನು ನಾವು ಮಾಡಿ ನಮ್ಮ ಮಗುನ ನಾವು ಉತ್ತಮವಾಗಿ ರೆಡಿ ಮಾಡ್ಲಿಕ್ಕೆ ಅವಕಾಶಗಳು ಅದಾವು. ಇದ್ರ ಜೊತೆಗೆ ನಾ ಹೇಳ್ತೀನಿ, ಚಿತ್ರಕಲೆಯನ್ನು ಕೂಡ ಇದ್ರೊಳಗೆ ಆ್ಯಡ್ ಮಾಡ್ಬೋದು. ಮಕ್ಕಳಿಗೆ ಇಂಟ್ರೆಸ್ಟ್ ಇತ್ತಂದ್ರೆ ಡ್ರಾಯಿಂಗ್ ಮಾಡ್ಬೋದು. ಮಕ್ಕಳು ವಿಧ ವಿಧವಾದ ಬಣ್ಣಗಳನ್ನು ಯೂಸ್ ಮಾಡಿ ಅವರು ತೆಗೆಯುವಂಥ ಆ ಕಲೆಗೆ ನಾವು ಸಪೋರ್ಟ್ ಮಾಡಿದ್ವಿ ಅಂದ್ರೆ ಅವ್ರ ಮನಸ್ಸೊಳಗಿರುವಂಥ ಪ್ರತಿಯೊಂದು ಆಸೆಗಳನ್ನು ಅವ್ರು ಹೊರ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಇದರಿಂದ ಕೂಡ ನಮ್ಮ ಮಗು ಯಾವ ಥರ ಬೆಳಿಲಿಕತ್ತೈತಿ ಅನ್ನೋದು ನಮಗೆ ಗೊತ್ತಾಗ್ತೈತಿ. ಬಗೆ ಬಗೆ ಬಣ್ಣಗಳಿಂದ ಬೌದ್ಧಿಕ ಸಾಮರ್ಥ್ಯ ಹೆಚ್ಚಾಗ್ತೈತೆ ಅಂತೇಳಿ ಆಲ್ರೆಡಿ ಮನೋವಿಜ್ಞಾನಿಗಳು ಹೇಳ್ಯಾರ. ಈ ರೀತಿ ಒಳಗೂ ಕೂಡ ನಾವು ಅವರನ್ನು ಪ್ರಬಲರನ್ನಾಗಿ ಮಾಡ್ಬೋದು. ಆಟ ಪಾಠ, ಇಲ್ಲಿ ಆಟನೂ ಬಂತು, ಪಾಠನೂ ಬಂತು, ಧ್ಯಾನ, ಅವ್ರನ್ನ ಕಲೆ ಎಲ್ಲದಕ್ಕೂ ನಾವು ಬೆಲೆ ಕೊಡ್ತಾ ಹೋದ್ವಿ ಅಂತಂದ್ರೆ ಅವರು ತುಂಬಾ ಈ 2 ತಿಂಗಳುಗಳು ನೆನಪಿನ ಅಲೆಗಳೊಳಗೆ ಉಳಿಯುವಂಗೆ ಆಗ್ತೈತಿ. ನಿಮಗೆ ಟೈಮ್ ಸಿಕ್ಕರೆ ಹೊರಗೆ ಕರ್ಕೊಂಡು ಹೋಗಿ ಬರ್ರಿ, ಹೋಗಲಿ ಒಂದು 10 ನಿಮಿಷ ಅಥವಾ ನೋಡಿರಿ 2 ದಿನಗಳ ಕಾಲ. ಈಗ ಹಿಂಗೂ ನಿಮಗೆ ಟೈಮ್ ಸಿಕ್ತು ಅಂದ್ರೆ ಸ್ಪೆಂಡ್ ಮಾಡಿರಿ. ಸೊ ಬೇರೆ ಬೇರೆ ಪ್ಲೇಸ್ಗಳಿಗೆ ಮೀಟ್ ಆಗೋದ್ರಿಂದ ಮಕ್ಕಳೊಳಗೆ ಆತ್ಮವಿಶ್ವಾಸ ಹೆಚ್ಚಾಗ್ತೈತಿ, ಮಾತಾಡೋದನ್ನು ಕಲ್ಕೋತಾರೆ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. Thank you. ಮುಂದಿನ ಒಂದು ಉತ್ತಮ ವಿಡಿಯೋದೊಂದಿಗೆ ಮತ್ತೊಮ್ಮೆ ಭೇಟಿಯಾಗೋಣ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.